ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 November ತಿಂಗಳಿನ ಮೀನ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಇದೇನಿದು ಈ ಚಕ್ರ ಇದೆಯಲ್ಲ, ಇದು 2025 November ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ಚಕ್ರ ಆಗಿರುತ್ತೆ. ಇದು ಗೋಚಾರದಲ್ಲಿ ಗ್ರಹಗಳು ಮೂವ್ಮೆಂಟ್ ಆಗ್ತಾ ಇರ್ತಾವೆ ನೋಡಿ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ. ಸೊ ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ಚಕ್ರ ಇದು. ಇದೇ ತರನೇ ನಿಮ್ಮ ಒಂದು ಜನ್ಮ ಜಾತಕ ಅಂತ ಇರುತ್ತೆ, ಅದರಲ್ಲಿ ತುಂಬಾ ಇಂಪಾರ್ಟೆಂಟ್, ಅದು ನಮಗೆ ಬೇಕಾಗಿರ್ತಕ್ಕಂಥದ್ದು. ನೋಡಿ, ಈ ಒಂದು ತಿಂಗಳಿನಲ್ಲಿ ಶನಿ ನಿಮಗೆ ಮೀನರಾಶಿಯಲ್ಲಿ ಅಂದ್ರೆ ನಿಮ್ಮ ಜನ್ಮ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇದ್ದಾರೆ. ನೋಡಿ, ಜನ್ಮ ರಾಶಿ ಅಂದ್ರೆ ಚಂದ್ರ ಯಾವ ಮನೇಲಿ ಇರ್ತಾರೋ ಅದು ನಿಮಗೆ ರಾಶಿಯಾಗಿರುತ್ತೆ, ಚಂದ್ರ ಯಾವ ನಕ್ಷತ್ರದಲ್ಲಿ ಇರ್ತಾರೋ ಅದು ನಿಮಗೆ ನಕ್ಷತ್ರ ಆಗಿರುತ್ತೆ. ಸೊ ಇಲ್ಲಿ ನಿಮಗೆ ಶನಿ ಜನ್ಮರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಆದರೆ ವಕ್ರಿ ಆಗಿದ್ದಾರೆ. ಆದರೆ November 29ನೇ ತಾರೀಕಿನಿಂದ ಅವರು ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ, ಅಂದ್ರೆ ಫಾರ್ವರ್ಡ್ ಮೋಷನ್ಗೆ ಬರ್ತಾ ಇದ್ದಾರೆ. ಇನ್ನು ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಗುರು ನೋಡಿ ಅತಿಚಾರ ಮಾರ್ಗವಾಗಿ ಕರ್ಕಾಟಕ ರಾಶಿಗೇನೋ ಬಂದಿದ್ದಾರೆ, ಆದ್ರೆ November 11ನೇ ತಾರೀಕಿನಿಂದ ಅವರು ವಕ್ರಿ ಆಗ್ತಿದ್ದಾರೆ, ರಿಟ್ರೋಗ್ರೇಡ್ ಅಂದ್ರೆ ಹಿಂದಕ್ಕೆ ಮತ್ತೆ ವಕ್ರಿ ಆಗ್ತಿದ್ದಾರೆ. ನೋಡಿ, ಈ ಸೂರ್ಯ November 16ನೇ ತಾರೀಕಿನ ತನಕ ತುಲಾರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕಕ್ಕೆ ಬರ್ತಾರೆ. ಶುಕ್ರನು ಕೂಡ November 2ನೇ ತಾರೀಕಿನಿಂದ November 23ನೇ ತಾರೀಕಿನ ತನಕ ತುಲಾರಾಶಿಯಲ್ಲಿ ಸಂಚಾರ, ನಂತರ ಅವರು ವೃಶ್ಚಿಕಕ್ಕೆ ಬಂದ್ಬಿಡ್ತಾರೆ. ಕುಜ ಈ ತಿಂಗಳು ಪೂರ್ತಿ ಕೂಡ, November ತಿಂಗಳು ಪೂರ್ತಿ ಕೂಡ ವೃಶ್ಚಿಕ ರಾಶಿ ಅಂದ್ರೆ ಸ್ವಕ್ಷೇತ್ರದಲ್ಲಿ ಸಂಚಾರ. ಬುಧ ಇಲ್ಲಿ ವಕ್ರಿ ಆಗ್ತಿದ್ದಾರೆ ನೋಡಿ. ಬುಧ November 10ನೇ ತಾರೀಕಿನಿಂದ November 24ನೇ ತಾರೀಕಿನ ತನಕ ವಕ್ರಿಯಾಗಿ ತುಲಾರಾಶಿಗೆ ಬಂದು ಮತ್ತೆ ವೃಶ್ಚಿಕ ರಾಶಿಗೆ ಬರ್ತಾ ಇದ್ದಾರೆ. ಸೊ ಇದು ಈ ಗ್ರಹ ಸಂಚಾರ ಈ ತರ ಇದೆ ಈ ತಿಂಗಳಿನಲ್ಲಿ. ನೋಡಿ, ನಿಮ್ಮ ಮೀನ ರಾಶಿಯಲ್ಲೇ ಅಂದ್ರೆ ನಿಮ್ಮ ಜನ್ಮ ರಾಶಿಯಲ್ಲೇ ಶನಿ ಇದ್ದಾರೆ, ಶನಿ ವಕ್ರಿ ಆಗಿದ್ದಾರೆ, ಅಂದ್ರೆ ಸಾಡೆ ಸಾತಿ ಶನಿ ಅಂತ ನಾವು ಕರಿತೀವಿ. ಜನ್ಮರಾಶಿಯಲ್ಲಿ ಶನಿ ಬಂದಾಗ ಯಾಕೆ ಸಾಡೆ ಸಾತಿ ಶನಿ ಎಫೆಕ್ಟ್ ಕೊಡುತ್ತೆ? ಚಂದ್ರನಿರ್ತಕ್ಕಂತಹ ರಾಶಿಯಲ್ಲಿ ಶನಿ ಬಂದಾಗ, ಚಂದ್ರ ಅಂದ್ರೆ ಮನಸ್ಸು ಕಾರಕ. ಅದು ಅಲ್ಲದೆ ನಿಮಗೆ ಮೀನ ರಾಶಿಯವರಿಗೆ ಚಂದ್ರನ ಎಷ್ಟನೇ ಮನೆ ಆಗುತ್ತೆ? 1, 2, 3, 4, 5. ಐದನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿ ಬಂದು ಕುತ್ಕೊಂಡಿರ್ತಕ್ಕಂಥದ್ದು. ಶನಿ ಬಂದು ಇಲ್ಲಿ ಕುತ್ಕೊಂಡಾಗ ನೋಡಿ, ಮಾನಸಿಕ ತೊಂದರೆಗಳು, ಬುದ್ಧಿ ಚಾಂಚಲ್ಯತೆ, ಮಾಡದೇ ಇರತಕ್ಕಂತಹ ತಪ್ಪಿಗೆ ಅಪವಾದಗಳು, ಕೆಲಸದ ಒಂದು ವಿಚಾರದಲ್ಲಿ ಕೆಲಸ ಕಾರ್ಯಗಳಲ್ಲಿ ತೊಂದರೆ, ಧನ ನಷ್ಟ, ಧನ ಹಾನಿ, ಇದೆಲ್ಲ ನೀವು ನೋಡ್ತಾ ಬರ್ತಾ ಇದ್ದೀರಾ. ಆದ್ರೆ ಇಲ್ಲಿ ಏನಾಗುತ್ತೆ, ಗುರು ಕೂಡ ನಿಮಗೆ ಗುರುಬಲ ಬಂದಾಯ್ತು. ಈ ಮೊನ್ನೆ ಈ ಅಕ್ಟೋಬರ್ 27ನೇ ತಾರೀಕಿನಿಂದ ನಮಗೆ ಗುರು ಇಲ್ಲಿ ಬಂದು ಕುತ್ಕೊಂಡ್ರು. ಆದ್ರೆ ಈ ತಿಂಗಳಿನಲ್ಲಿ 11ನೇ ತಾರೀಕಿನಿಗೆ ವಕ್ರೆ ಆಗ್ತಿದ್ದಾರೆ. ವಕ್ರೆ ಆಗ್ಬಾರ್ದು. ಯಾವತ್ತೇ ಆಗ್ಲಿ ಸ್ವಾಭಾವಿಕವಾಗಿರ್ತಕ್ಕಂತಹ ನೈಸರ್ಗಿಕವಾಗಿರ್ತಕ್ಕಂತಹ ಶುಭಗ್ರಹ ಉಚ್ಚಸ್ಥಾನ, ಇದು ಕರ್ಕಾಟಕ ರಾಶಿ ಉಚ್ಚಸ್ಥಾನ ಆಗುತ್ತೆ. ಇಲ್ಲಿ ವಕ್ರೆ ಆಗಿರ್ತಕ್ಕಂಥದ್ದು ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು. ನೋಡಿ, ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಹುಷಾರಾಗಿರಿ. ಗುರುಬಲ ಏನೋ ಇದೆ, ವಕ್ರಿ ಆಗ್ತಿದ್ದಾರೆ, ಬಲಹೀನ ಸ್ಥಿತಿಗೆ ಬರ್ತಾ ಇದ್ದಾರೆ. ಸೊ ಇದರಿಂದ ಮೀನರಾಶಿಯವರು ಯಾವ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ನೋಡಿ. ಈ ಪಂಚಮಾಧಿಪತಿ ಬೇರೆ ಶನಿ ಜೊತೆ ಕುತ್ಕೊಂಡ್ರು, ಆಮೇಲೆ ನಿಮ್ಮ ಒಂದು ರಾಶ್ಯಾಧಿಪತಿ ಪಂಚಮ ಸ್ಥಾನಕ್ಕೇನೋ ಬಂದಿದ್ದಾರೆ, ಗುರುಬಲ ಬಂತು, ಆದ್ರೆ ವಕ್ರಿ ಆಗ್ತಾ ಇರೋದ್ರಿಂದ ನೋಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಹುಷಾರಾಗಿರ್ಬೇಕು. ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಂಬಿಸಿ ಮೋಸ ಮಾಡ್ತಕ್ಕಂಥವ್ರು ಜಾಸ್ತಿ ಇರ್ತಾರೆ, ಅದ್ರ ಕಡೆ ಗಮನ ಕೊಡಿ. ಮತ್ತೆ ಸಂತಾನದಿಂದ ಸ್ವಲ್ಪ ಟೆನ್ಷನ್, ಒತ್ತಡಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಈ ತರ ಸಿಚುಯೇಷನ್ ನಿಮಗೆ ಮೀನರಾಶಿಗೆ ಬರ್ತಾ ಇರುತ್ತೆ. ನಮಗೆ ಬುದ್ಧಿ ಚಂಚಲತ್ವ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ಏನಾಗುತ್ತೆ ಅಂದ್ರೆ ಗುರು ವಕ್ರಿ ಆದಾಗ ಇಲ್ಲಿ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು, ಪಂಚಮ ಸ್ಥಾನ ಅಂದ್ರೆ ಏನು, ಬುದ್ಧಿ ಸ್ಥಾನ. ನಮ್ಮ ಬುದ್ಧಿ ಕೌಶಲ್ಯ ಯಾವ ತರ ಇದೆ, ನಾವು ಯಾವ ತರ ಯೋಚನೆ ಮಾಡ್ತಿದೀವಿ, ನಾವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದೀವಾ, ಯಾವ್ದಕ್ಕಾದ್ರೂ ಬಂಡವಾಳ ಹಾಕ್ತಾ ಇದೀವಾ, ಇದನ್ನೆಲ್ಲ ನಾವು ರೆಪ್ರೆಸೆಂಟ್ ಮಾಡುತ್ತೆ ಈ ಪಂಚಮ ಸ್ಥಾನ. ಅಂತಹ ಪಂಚಮ ಸ್ಥಾನದಲ್ಲಿ ಗುರು ವಕ್ರಿ ಆದಾಗ ನೋಡಿ ನಮಗೆ ಓವರ್ ಕಾನ್ಫಿಡೆನ್ಸ್ ಮುಖಾಂತರ ನಾವು ತಪ್ಪುಗಳನ್ನ ಮಾಡುವ ಸಾಧ್ಯತೆ ಇರುತ್ತೆ. ಯಾವ ತರ ತಪ್ಪುಗಳು ನೋಡಿ, ನಮಗೆ ಗೊತ್ತಿಲ್ಲದೆ ಇರೋ ವಿಚಾರಕ್ಕೆ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿ ಹಣ ಕಳ್ಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಇದರ ಕಡೆ ಗಮನ ಕೊಡಿ. ಶೇರ್ ಮಾರ್ಕೆಟ್, ಟ್ರೇಡಿಂಗ್ ಮಾಡ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಸಂತಾನದ ಆರೋಗ್ಯದ ಕಡೆ ಕೂಡ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗಿರೋ ಸಮಯ ಇದಾಗಿರುತ್ತೆ. ಗುರುದೃಷ್ಟಿ ಏನೋ ಇದೆ, ನೀವು ಹೇಳ್ಬೋದು ನಮಗೆ ಅಕ್ಟೋಬರ್ ತಿಂಗಳಿನಲ್ಲಿ ನೀವು ಹೇಳಿದ್ರಿ ಗುರುಬಲ ಬರ್ತಾ ಇದೆ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಅಂತ ನೀವು ಬೈಕೋಬಹುದು. ಆದ್ರೆ ಗುರು ವಕ್ರಿ ಆಗ್ತಾ ಇದ್ದಾರೆ. ತಾತ್ಕಾಲಿಕವಾಗಿ ನಿಮಗೆ ನೆಂಟ್ರ ತರ ಬಂದು ನಿಮಗೆ ಗುರುಬಲ ಕೊಟ್ಟಿರಬಹುದು, ಆದ್ರೆ ವಕ್ರಿ ಬೇರೆ ಆಗ್ತಾ ಇದ್ದಾರೆ. ಮತ್ತೊಮ್ಮೆ ಹೇಳ್ತೇನೆ, ಇನ್ನೊಂದು ವಿಚಾರನ ಹೇಳ್ತೇನೆ ನೋಡಿ. ಈ ಗೋಚಾರದಲ್ಲಿ ನಮಗೆ ಗುರುಬಲ ಶನಿಬಲ ಏನೆಲ್ಲ ಬಂದ್ರೂ ಕೂಡ ಶನಿ ಇವಾಗ ನಿಮಗೆ ಜನ್ಮರಾಶಿಯಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಇಲ್ಲಿ ಅಷ್ಟಕವರ್ಗ ಬಿಂದುಗಳು ನಿಮ್ಮ ಜನ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಶನಿ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೊಳ್ಳಿ. ಅಷ್ಟಕವರ್ಗ ಬಿಂದುಗಳು ಇದನ್ನ ಯಾರು ಹೇಳಲ್ಲ ಸ್ನೇಹಿತರೆ. ಅಷ್ಟಕವರ್ಗ ಬಿಂದುಗಳು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. 0, 1, 2 ಏನಾದ್ರೂ ನಿಮಗೆ ಈ ಸ್ಥಾನದಲ್ಲಿ ಕೊಟ್ಟಿದ್ರೆ ತುಂಬಾ ಮಾನಸಿಕ ನೋವು ಜಾಸ್ತಿ ಇರುತ್ತೆ. ಅದೇ 4, 5, 6 ಕೊಟ್ಟಿದ್ರೆ ಶನಿ ನಮಗೆ ತೊಂದರೆ ಕೊಟ್ಟರು ಅದರಿಂದ ಹೊರಗಡೆ ಬರ್ಲಿಕ್ಕೆ ನಮಗೆ ಅವಕಾಶನೂ ಸಿಗ್ತಾ ಹೋಗುತ್ತೆ ಅಂತ ಅರ್ಥ. ಸೊ ಇದ್ರ ಬಗ್ಗೆ ನಾನು ಪ್ರತ್ಯೇಕವಾಗಿ ವಿಡಿಯೋ ಮಾಡಬೇಕು, ಮಾಡ್ತೇನೆ. ನಿಮ್ಗೆ ಅಷ್ಟಕವರ್ಗ ಬಿಂದುಗಳು ಏನು ಅಂತ ನಿಮ್ಗೆ ಅವಾಗ ಅರ್ಥ ಮಾಡಿಸ್ತೇನೆ. ಒಟ್ಟಾರೆಯಾಗಿ ನಮಗೆ ಶನಿಬಲ ಗುರುಬಲ ಏನೇ ಬಂದ್ರೂ ಕೂಡ ನಿಮ್ಮ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಏನಾದ್ರೂ ಚೆನ್ನಾಗಿಲ್ಲ ಅಂತಂದ್ರೆ ಅಥವಾ ಗ್ರಹಗಳ ಸ್ಥಿತಿಗತಿಗಳು ಸರಿ ಇಲ್ಲ ಅಂತಂದ್ರೆ ಈ ಏನು ಗುರುಬಲ ಶನಿಬಲ ಇದೆಲ್ಲಾನು ಕೂಡ ಬೇಸಿಗೆಯಲ್ಲಿ ಮಳೆ ಬಂದು ಹೋದಾಗೆ ಇರುತ್ತೆ. ಒಟ್ಟಾರೆಯಾಗಿ ಗುರು ವಕ್ರ ಆಗಿರೋದು ಸ್ವಲ್ಪ ಸ್ವಲ್ಪ ಹುಷಾರಾಗಿರಿ. ಇನ್ವೆಸ್ಟ್ಮೆಂಟು, ಸಂತಾನದ ವಿಚಾರದಲ್ಲಿ ನೀವು ಯೋಚನೆ ಮಾಡುವ ಏನು ನೀವು ನಾನು ಅಂದ್ಕೊಂತಾ ಇದ್ದೀನಿ, ಸೊ ಅದು ಅದೇ ಕರೆಕ್ಟು ಅಂತಕ್ಕಂಥ ಓವರ್ ಕಾನ್ಫಿಡೆನ್ಸ್ ಬಿಡಿ ಈ ಸಮಯದಲ್ಲಿ. ಆಮೇಲೆ ಈ ಜನ್ಮರಾಶಿಯಿಂದ ಅಷ್ಟಮ ಸ್ಥಾನಕ್ಕೆ, ಅಷ್ಟಮ ಸ್ಥಾನದಲ್ಲಿ ಸೂರ್ಯನ ಸಂಚಾರ, ಅಷ್ಟಮ ಸ್ಥಾನದಲ್ಲಿ ಶುಕ್ರ, ಈ ಒಂದು ಸೂರ್ಯ ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಆದ್ರೆ ಶುಕ್ರ ನಿಮಗೆ ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಆಕಸ್ಮಿಕ ಧನ ಪ್ರಾಪ್ತಿ, ಅತ್ತೆ ಕಡೆಯಿಂದ ಆಗಿರ್ಬೋದು, ಹೆಂಡತಿ ಕಡೆಯಿಂದ ಆಗಿರ್ಬೋದು, ಆಕಸ್ಮಿಕ ಧನ ಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇರೋದಿಲ್ಲ ಮೀನರಾಶಿಯವರಿಗೆ. ಆದ್ರೆ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಗುರು ವಕ್ರ ಆಗಿರೋದ್ರಿಂದ ಹುಷಾರಾಗಿರಿ. ಮತ್ತೊಮ್ಮೆಲೆ ಸೂರ್ಯ, ಬುಧ, ಕುಜ, ಶುಕ್ರ, ನವಮಾಧಿಪತಿ ಕುಜ ನವಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ತುಂಬಾ ಒಳ್ಳೇದು ಸ್ನೇಹಿತರೆ. ಇದರಿಂದ ತಂದೆ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಾಗಿರ್ಬೋದು, ತಂದೆಯ ಕಡೆಯಿಂದ ಬರಬೇಕಾಗಿರೋ ಆಸ್ತಿ ವಿಚಾರದಲ್ಲಿ ಇದೆಲ್ಲನೂ ಕೂಡ ನಿಮಗೆ ಸಾಕಷ್ಟು ಒಳ್ಳೇದಾಗ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಸಮಯದಲ್ಲಿ ಈ ತಿಂಗಳಿನಲ್ಲಿ ಸ್ವಲ್ಪ ಸರ್ಪಗಳ ಬಾಧೆ, ಸರ್ಪಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಆಮೇಲೆ ಸರ್ಪಗಳು ಜಾಸ್ತಿ ಕನ್ಸಲ್ ಬರ್ತಕ್ಕಂತಹ ಸಾಧ್ಯತೆ ಈ ತರ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನಿದ್ರಾಹೀನತೆ, ನಿದ್ರಾಭಂಗ ಇದು ಕೂಡ ಕಂಡು ಬರ್ತಾ ಇರುತ್ತೆ. ಯಾಕೆಂದ್ರೆ ಕುಜನ ದೃಷ್ಟಿ ರಾಹುವಿನ ಮೇಲೆ ಇರೋದ್ರಿಂದ ಈ ತರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಉದ್ಯೋಗದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ. ಆದ್ರೆ ಬಂದಿರತಕ್ಕಂತಹ ಹಣವನ್ನ ಯಾವ ತರ ನಾವು ನೋಡ್ಕೋಬೇಕು, ಯಾವ ತರ ಸದ್ವಿನಿಯೋಗ ಮಾಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಹೋಗ್ತೀರಾ. ಯಾಕೆಂದ್ರೆ ಗುರು ವಕ್ರೆ ಆಗ್ತಿದ್ದಾರೆ, ರಾಶ್ಯಾಧಿಪತಿ ಗುರು ಪಂಚಮ ಸ್ಥಾನದಲ್ಲಿ ವಕ್ರೆ ಆಗ್ತಾ ಇರೋದ್ರಿಂದ ಈ ತರ ಸ್ವಲ್ಪ ಚಂಚಲತ್ವ ಉಂಟಾಗುತ್ತೆ, ಸ್ವಲ್ಪ ಹುಷಾರಾಗಿರಿ. ಮಿಕ್ಕಿದ ಆಕಸ್ಮಿಕ ಧನಪ್ರಾಪ್ತಿ, ಈ ಒಂದು ಉದ್ಯೋಗದ ವಿಚಾರದಲ್ಲಿ ತಂದೆ ಕಡೆಯಿಂದ ಏನಾದರೂ ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು, ಅಥವಾ ಧರ್ಮಬದ್ಧವಾಗಿ ನೀವು ಇವಾಗ ಈ ಒಂದು ಸಮಯದಲ್ಲಿ ನಡ್ಕೊಳೋದಕ್ಕೆ ಪ್ರಯತ್ನ ಮಾಡ್ತೀರಾ, ಧರ್ಮವಾಗಿ ಇರ್ತೀರಾ, ನೀವು ಪ್ರಯಾಣಗಳನ್ನ ಹೆಚ್ಚಾಗಿ ಮಾಡ್ತೀರಾ ಈ ತಿಂಗಳಿನಲ್ಲಿ. ಯಾಕೆಂದ್ರೆ ನವಮ ಸ್ಥಾನದಲ್ಲಿ ಇಷ್ಟು ಗ್ರಹಗಳು ತೃತೀಯ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ನಿಮ್ಮ ರಾಶಿಯಿಂದ 1, 2, 3 ಇದು ತೃತೀಯ ಸ್ಥಾನ ಆಗುತ್ತೆ. ಈ ತೃತೀಯ ಸ್ಥಾನದ ಮೇಲೆ ದೃಷ್ಟಿ ಹಾಕ್ತಾ ಇರೋದ್ರಿಂದ ಪ್ರಯಾಣಗಳನ್ನ ಹೆಚ್ಚಾಗಿ ಮಾಡ್ತೀರಾ. ಒಳ್ಳೆಯ ಸೌಖ್ಯವಾಗಿರ್ತಕ್ಕಂತಹ ಪ್ರಯಾಣಗಳು ಇದೆಲ್ಲ ನಿಮಗೆ ನೆಮ್ಮದಿ ಎಲ್ಲ ಚೆನ್ನಾಗಿದ್ರು ಕೂಡ ಹಣಕಾಸಿನ ವಿಚಾರ, ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಆಗಿರೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮಿಕ್ಕಿದೆಲ್ಲನೂ ಕೂಡ ಸ್ವಲ್ಪ ಚೆನ್ನಾಗಿದೆ. ಉದ್ಯೋಗದ ವಿಚಾರದಲ್ಲೂ ಕೂಡ ಸಾಕಷ್ಟು ಒಳ್ಳೆಯ ಒಂದು ವಿಚಾರಗಳು ನಿಮಗೆ ಬರ್ತಾ ಹೋಗ್ತವೆ ಅಂತಲೇ ಹೇಳ್ಬೋದು. ಈ ಒಂದು ಮೀನರಾಶಿಯವರು ತಪ್ಪದೆ ಈ ತಿಂಗಳಲ್ಲಿ ನೋಡಿ ದತ್ತಾತ್ರೇಯ ಆರಾಧನೆ, ದಕ್ಷಿಣಾಮೂರ್ತಿ ಆರಾಧನೆ, ಮತ್ತಾಮೇಲೆ ನಿಮಗೆ ಪಂಚಮ ಸ್ಥಾನದಲ್ಲಿ ಗುರು ವಕ್ರೆ ಆಗ್ತಾ ಇರೋದು, ಪಂಚಮಾಧಿಪತಿ ಚಂದ್ರ ನಿಮ್ಮ ರಾಶಿಯಲ್ಲೇ ಇರ್ತಕ್ಕಂಥದ್ದು. ನೋಡಿ, ನೀವೆಷ್ಟು ಈಶ್ವರ, ದಕ್ಷಿಣಾಮೂರ್ತಿ ಅಥವಾ ದತ್ತಾತ್ರೇಯ ಆರಾಧನೆ ನೀವೆಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಸೌಖ್ಯವಾಗಿರ್ತಕ್ಕಂತಹ ಜೀವನ ನಿಮ್ದಾಗ್ತಾ ಹೋಗುತ್ತೆ. ಮತ್ತೆ ಪ್ರತಿನಿತ್ಯ ಓಂ ನಮಃ ಶಿವಾಯ ಬಿಡಬೇಡಿ, ಅಷ್ಟು ಅದನ್ನ ನೀವೆಷ್ಟು ಮಾಡ್ತೀರೋ ಅಷ್ಟು ಒಳ್ಳೆಯದು. ಇನ್ನು ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ನೋಡಿ, 89049951598, 8904951958, ಸಾರಿ 958, 8904951958ಕ್ಕೆ ನೇರವಾಗಿ ಕರೆಯನ್ನು ಮಾಡಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸೊ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.